ಆ ಪ್ಯಾಂಟ್ ಅಂತಂದ, ಏ ಲುಂಗಿ ನಿನ್ನ ಕಿಮ್ಮತ್ತೇನು ಸರಿ ಅಂತದ. ಯಾಕೆ ಹೊತ್ತು ಕೇಳ್ತೇವೆ ಚನ್ನಕ್ಕೆ ಪ್ಯಾಂಟಿಗೆ? ಅದು ಪ್ಯಾಂಟ ಏ ನನ್ನ ಮ್ಯಾಗ ಯಾಕೆ ಬಿದ್ದಿ ನೋಡು, ನಿನ್ನ ಗುಣ ಸುಮಾರು ಐತಿ ಪ್ಯಾಂಟಿನ ಗುಣ. ನಾನು ಸುತ್ತಿದ್ರೆ ರುಂಬಾಲ್ ಹಾಕೀನಿ, ಹಾಂ ಹೊಲಿಸಿದ್ರೆ ಅಂಗಿ ಹಾಕೀನಿ, ಮಸೇರಿ ಹಾಕೀನಿ, ಉಟ್ಕೊಳಕ್ಕೆ ಹಾಕೀನಿ, ನೀ ಅದಕ್ಕೆ ಅದೇವೋ ಪ್ಯಾಂಟೇ. ಆ ಪ್ಯಾಂಟ್ ಎದಕ್ಕೆ ಉಪಯೋಗ ಆಗ್ತದ ರೀ? ಮೈಸೇರಿ ಬೇಕಾದ, ಕೌದಿ ಹಾಕದ, ಹೊಲಿಗೆ ಆಗ್ತದ. ಇನ್ನೊಂದು ಹೊಸ ಪ್ಯಾಂಟ್ ಬಂದದ್ರಿ, ನಮ್ಮ ಡಾಕ್ಟ್ರ್ ಹಾಕಿಲ್ಲ, ಇಲ್ಲಿ ಮೊಳಕಾಲು ಹರಿದಿರ್ತಾವ, ಮೊಳಕಾಲು ಹರಿದಿರ್ತಾವ, ಮೊಳಕಾಲು ಅಂತ ಪ್ಯಾಂಟ್ ಬಂದಾವ. ಇರಲಿ, ನಮ್ದೇನಾಗ್ತದೆ ಅಂತ ಕೇಳಿದ್ರೆ ಇಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳು, ಈ ಎಪ್ಪತ್ತೆರಡು ಸಾವಿರ ನಾಡಿ ಹೆಸರುಗಳು ಸಿಕ್ಕಿಲ್ಲ. ಎಪ್ಪತ್ತೆರಡು ಸಾವಿರ ನಾಡಿ ಹದಿನೈದು ನೂರು ನಾಡಿಗಳು ನಮ್ಮ ಶರೀರದಾಗ ಪ್ರಖರವಾಗಿದಾವೆ. ಹದಿನೈದು ನೂರು ನಾಡಿಗೆ ಏನು ಕೆಲಸ ಮಾಡ್ತಾವಂದ್ರೆ ಈ ಕೂಸಿನ ಜೊತೆಗೆ ಉತ್ಪತ್ತಿ ಆಗ್ತಾವೆ. ಆ ಕೂಸಿನ ಜೊತೆಗೆ ಉತ್ಪತ್ತಿ ಆಗ್ತಾವೆ. ಆ ಕೂಸಿನ ಜೊತೆ ಉತ್ಪತ್ತಿ ಆಗಬೇಕಾದಾಗ ನೀವು ಹೊಲದೊಳಗೆ ಒಂದು ಯಾವುದೋ ಬೀಜ ಹಾಕ್ರಿ, ಯಾವುದೋ ಒಂದು ಮಾವಿನ ಬೀಜ ಹಾಕ್ರಿ, ಅಥವಾ ಕಡ್ಲಿ ಬೀಜ ಹಾಕ್ರಿ, ತೊಗರಿ ಬೀಜ ಹಾಕ್ರಿ, ಅದ್ರ ಬಣ್ಣ ಹೆಂಗಿರ್ತದೆ? ಆ ಹಾಕಿದ್ರೆ ಕೆಲವು ದಿವ್ಸಕ್ಕೆ ಬಿತ್ತಂದ್ರೆ ಆ ಬಣ್ಣ ಹೆಂಗಿರ್ತದೆ? ಹಳದಿ ಇರ್ತದೆ. ಆ ಬಣ್ಣ ಹಳದಿ ಇರ್ತದೆ. ಆ ಬಣ್ಣ ಹಳದಿ ಇತ್ತಂದ್ರೆ ಅದು ಎಷ್ಟು ಮೆತ್ತಗಿರ್ತದೆ, ಎಷ್ಟು ಮೆತ್ತಗಿರ್ತದೆ. ಆ ಬಣ್ಣ ನಾವು ಮಾಡಿದೀವೇನು? ನಾವು ಮಾಡಿವ ಬಣ್ಣ ಇಲ್ಲ. ಸೃಷ್ಟಿ ಏನದ, ಆ ಪೃಥ್ವಿಯಲ್ಲಿರ್ತಕ್ಕಂಥ ಆರು ತತ್ವಗಳದಾವ. ಅದರಲ್ಲಿ ಗಂಧ ಇದೆ, ಸ್ಪರ್ಶ ಇದೆ, ರೂಪ ಇದೆ, ರಸ ಇದೆ, ಸಮರಸ ಇದೆ. ಇದು ಪಂಚೀಕರಣ ಅಂತಾರೆ. ಇದು ಭೂಮಿಯಲ್ಲಿ ಗಂಧ ಇದೆ.